ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಆಂಜನೇಯ ಸ್ವಾಮಿಯ ಸಿಂಧೂರವನ್ನು ಧರಿಸೋದ್ರಿಂದ ಯಾವ ಒಂದು ಲಾಭಗಳಾಗುತ್ತೆ ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುಂಚೆ ಈ ಸಿಂಧೂರದ ಕಥೆಯನ್ನು ಒಮ್ಮೆ ಕೇಳೋಣ ಬನ್ನಿ. ಯುದ್ಧದ ನಂತರ ಲಂಕಾದಿಂದ ಶ್ರೀರಾಮ ಮತ್ತು ಸೀತೆ ಆಗಮಿಸಿದ ನಂತರ ಅಯೋಧ್ಯೆಗೆ ಹನುಮಂತನು ರಾಮನ ಸಹೋದರರಾದ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರೊಂದಿಗೆ ರಾಮನ ಸೇವೆ ಮಾಡುತ್ತಾ ತನ್ನ ದಿನಗಳನ್ನು ಕಳೆಯುತ್ತಿದ್ದನು. ಹನುಮಂತನ ಪ್ರೀತಿ ಮತ್ತು ಪತಿಭಕ್ತಿಯಿಂದ ಸೀತೆ ತುಂಬ ಪ್ರಭಾವಿತಳಾಗಿದ್ದಳು ಮತ್ತು ಅವನನ್ನು ಹನುಮಂತನನ್ನು ಮಗನಂತೆ ನಡೆಸಿಕೊಳ್ಳುತ್ತಿದ್ದಳು. ಹನುಮಂತನಿಗೆ ರಾಮನ ಅರಮನೆಯಲ್ಲಿ ತನಗೆ ಬೇಕಾದಂತೆ ಬಂದು ಹೋಗುವ ಸ್ವಾತಂತ್ರ್ಯವಿತ್ತು. ಒಂದು ಮುಂಜಾನೆ ಹನುಮಂತನು ಎಂದಿನಂತೆ ರಾಮ ಮತ್ತು ಮಾತೆ ಸೀತೆಯ ಕೋಣೆಯನ್ನು ಪ್ರವೇಶಿಸಿದನು. ತನ್ನ ಕರ್ತವ್ಯವನ್ನು ಪ್ರಾರಂಭಿಸುವ ಮೊದಲು ಅವರ ಆಶೀರ್ವಾದವನ್ನು ಪಡೆಯಲು ಕೋಣೆಯೊಳಗೆ ಪ್ರವೇಶಿಸಿದರು. ಕೋಣೆಯನ್ನು ಪ್ರವೇಶಿಸಿದಾಗ ಸೀತೆ ತನ್ನ ಹಣೆಯ ಮೇಲೆ ಸ್ವಲ್ಪ ಸಿಂಧೂರವನ್ನು ಹಾಕೋದನ್ನು ಅವರು ನೋಡಿದರು. ವಿವಾಹಿತ ಹಿಂದೂ ಮಹಿಳೆಯರಲ್ಲಿ ಇದು ಸಾಮಾನ್ಯವಾದ ಆಚರಣೆಯಾಗಿದೆ. ಆದರೆ ಹನುಮಂತನಿಗೆ ಇದರ ಬಗ್ಗೆ ಕುತೂಹಲ ಉಂಟಾಯಿತು ಮತ್ತು ಅವಳು ತನ್ನ ಹಣೆಯ ಮೇಲೆ ಸಿಂಧೂರವನ್ನು ಯಾಕೆ ಹಚ್ಚುತ್ತಿದ್ದಾಳೆ ಸೀತಾಮಾತೆ ಎಂದು ತಿಳಿದುಕೊಳ್ಳಲು ಬಯಸಿದರು. ಸೀತೆ ತನ್ನ ಹಣೆಯ ಮೇಲೆ ಸಿಂಧೂರವನ್ನು ಹಚ್ಚಿಕೊಂಡಳು. ಇದರಿಂದ ತನ್ನ ಪತಿಗೆ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿ ಇರುತ್ತದೆ ಎಂದು ಹನುಮಂತನಿಗೆ ಹೇಳಿದರು. ಇದನ್ನು ಕೇಳಿದ ಹನುಮಂತನು ಆಳವಾಗಿ ಯೋಚಿಸಿದರು ಮತ್ತು ಸೀತೆಯ ಬಳಿ ಸ್ವಲ್ಪ ಸಮಯದವರೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟರು. ಸ್ವಲ್ಪ ಸಮಯದ ನಂತರ ಹನುಮಂತ ದೇವರು ಕಾಣಿಸಿಕೊಂಡರು. ಹನುಮಂತನು ಗಾಢವಾದ ಕೆಂಪು ಬಣ್ಣಕ್ಕೆ ತಿರುಗುವುದನ್ನು ಕಂಡು ರಾಮ ಮತ್ತು ಸೀತೆಯು ಆಶ್ಚರ್ಯರಾದರು. ಕಾರಣ ಹುಡುಕುವುದು ಕಷ್ಟ ಆಗಲಿಲ್ಲ. ಅವರು ತನ್ನ ದೇಹದಾದ್ಯಂತ ಸಿಂಧೂರವನ್ನು ಹೊಂದಿದ್ದರು. ಅದು ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಈ ವಿಚಿತ್ರ ಶೈಲಿಯಲ್ಲಿ ನಿಮ್ಮ ದೇಹಕ್ಕೆ ಸಿಂಧೂರವನ್ನು ಏಕೆ ಅನ್ವಯಿಸಿದ್ದೀರಿ ಎಂದು ರಾಮ ಮತ್ತು ಸೀತೆ ಕೇಳಿದರು. ಸೀತೆಯ ಹಣೆಯ ಮೇಲಿನ ಒಂದು ಸಣ್ಣ ಸಿಂಧೂರ ರಾಮನಿಗೆ ದೀರ್ಘಾಯುಷ್ಯವನ್ನು ನೀಡಿದರೆ, ನಾನು ಇಡೀ ದೇಹವನ್ನು ಸಿಂಧೂರದಲ್ಲಿ ಮುಳುಗಿಸಿದರೆ ಅದರ ಪರಿಣಾಮವು ಎಷ್ಟು ಹೆಚ್ಚು ಎಂದು ಹನುಮಂತ ದೇವರು ಉತ್ತರಿಸಿದರು. ಇದೇ ಕಾರಣಕ್ಕೆ ನಾನು ತನ್ನ ಮೈ ಮೇಲೆಲ್ಲ ಸಿಂಧೂರವನ್ನು ಹಾಕಿಕೊಂಡಿದ್ದೇನೆ ಎಂದು ಉತ್ತರ ಕೊಟ್ಟರು. ಈ ವಿವರಣೆಯನ್ನು ಕೇಳಿ ಶ್ರೀರಾಮದೇವರು ಭಾವುಕರಾದರು ಮತ್ತು ಸಂತೋಷಗೊಂಡರು. ಹನುಮಂತನ ಮೇಲಿನ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಅವರು ಅದನ್ನು ಅರ್ಥ ಮಾಡಿಕೊಂಡರು. ಅವರು ತುಂಬ ಸಂತೋಷದಿಂದ ಹನುಮಂತನನ್ನು ಆಶೀರ್ವದಿಸಿದರು ಮತ್ತು ಹನುಮಂತನನ್ನು ಸಿಂಧೂರದಿಂದ ಪೂಜಿಸುವವರಿಗೆ ರಾಮನ ಪೂರ್ಣ ಆಶೀರ್ವಾದ ಮತ್ತು ಅನುಗ್ರಹ ಪಡೆಯುವ ವರವನ್ನು ನೀಡಿದರು. ಅಂದಿನಿಂದ ಯಾವುದೇ ಭಕ್ತರು ಹನುಮಂತನಿಗೆ ಸಿಂಧೂರವನ್ನು ಹಚ್ಚಿದರೆ ಅಥವಾ ಹನುಮಂತ ದೇವರ ಒಂದು ಸಿಂಧೂರವನ್ನು ಅವರು ಹಚ್ಚಿಕೊಂಡರೆ ಅವರ ಶ್ರೀರಾಮದೇವರ ಹಾಗೆ ಹನುಮಂತ ದೇವರ ಪೂರ್ಣ ಆಶೀರ್ವಾದ ದೊರಕುತ್ತದೆ ಎಂಬ ನಂಬಿಕೆ ಇದೆ. ಹಾಗಿದ್ದರೆ ಆಂಜನೇಯ ಸ್ವಾಮಿಯ ಸಿಂಧೂರವನ್ನು ಹಚ್ಚಿಕೊಳ್ಳೋದ್ರಿಂದ ಆಗುವ ಲಾಭಗಳನ್ನು ತಿಳಿಯೋಣ ಬನ್ನಿ. ಯಾರಾದರೂ ಮನೆಯಲ್ಲಿ ದಂಪತಿಗಳು ಪ್ರತಿನಿತ್ಯ ಜಗಳವಾಡುತ್ತಿದ್ದರೆ ಪ್ರತಿನಿತ್ಯ ಆಂಜನೇಯ ಸ್ವಾಮಿಯ ಸಿಂಧೂರವನ್ನು ಧಾರಣೆ ಮಾಡಿದರೆ ಎಲ್ಲ ದಾಂಪತ್ಯ ಸಮಸ್ಯೆಗಳು ಕೂಡ ದೂರಾಗುತ್ತವೆ. ಸಣ್ಣ ಮಕ್ಕಳ ಬಾಲಗ್ರಹ ದೋಷವಿದ್ದರೆ ಆ ಮಕ್ಕಳಿಗೆ ಸಿಂಧೂರವನ್ನು ಹಚ್ಚಿದರೆ ಭಯ, ಭೀತಿ, ರೋಗಬಾಧೆ ಯಾವುದು ತಗಲದೆ ಆರೋಗ್ಯವಾಗಿರುತ್ತಾರೆ. ಇನ್ನು ವಿವಾಹದ ನವದಂಪತಿಗಳು ಸಿಂಧೂರವನ್ನು ಧರಿಸಿದರೆ ಅವರಿಗೆ ಧೈರ್ಯವಂತ ಮಕ್ಕಳು ಹುಟ್ಟುತ್ತಾರೆ. ವಿದ್ಯಾರ್ಥಿಗಳು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಸಿಂಧೂರವನ್ನು ಹಚ್ಚಿಕೊಂಡು ಓದಿದರೆ ಅವರಿಗೆ ಪರೀಕ್ಷೆ ಸಮಯದಲ್ಲಿ ಓದಿದ್ದು ಮರೆತು ಹೋಗುವುದಿಲ್ಲ. ಇನ್ನು ರಕ್ತಹೀನತೆಯಂತಹ ಸಮಸ್ಯೆ ಇದ್ದವರು ಆಂಜನೇಯ ಸ್ವಾಮಿಯ ತೀರ್ಥ ಸೇವಿಸಿ ಸಿಂಧೂರವನ್ನು ಧರಿಸಿದರೆ ಆರೋಗ್ಯ ಭಾಗ್ಯ ಸಿದ್ಧಿಸುತ್ತದೆ. ಕಾರಣ ಏನು ಅಂದರೆ ರಕ್ತ ಕುಜನಿಗೆ ಒಂದು ಕಾರಕ. ಹಾಗಾಗಿ ಮಂಗಳವಾರದಂದು ಮಂಗಳವಾರ ಹನುಮಂತನಿಗೂ ಕೂಡ ಸಮರ್ಪಣೆಯಾದಂತಹ ದಿನ. ಹಾಗಾಗಿ ಇದನ್ನು ಪಾಲನೆ ಮಾಡಿ ನೋಡಿ. ಇನ್ನು ಯಾರ ಮನೆಯಲ್ಲಾದರೂ ಭಯ, ಭೀತಿ, ಅಂಜಿಕೆ ಇದ್ದರೆ ಅವರು ಸಿಂಧೂರವನ್ನು ಧಾರಣೆ ಮಾಡಿದರೆ ಎಲ್ಲ ಭಯವೂ ನಾಶವಾಗುತ್ತದೆ. ಇನ್ನು ಗ್ರಹ ಬಾಧೆ ಇದ್ದವರು ಸಿಂಧೂರವನ್ನು ಧರಿಸಿದರೆ ಗ್ರಹ ಬಾಧೆಗಳು ಕೂಡ ದೂರವಾಗುತ್ತವೆ. ಸಾಲಬಾಧೆಯಲ್ಲಿ ಸಿಲುಕಿರುವವರು ತಪ್ಪದೇ ಮಂಗಳವಾರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸಿಂಧೂರವನ್ನು ಧಾರಣೆ ಮಾಡಿ. ಇದರಿಂದ ಸಾಲಬಾಧೆಗೆ ಮುಕ್ತಿ ದೊರಕುತ್ತದೆ.
ಮನೆಯಲ್ಲಿ ಆಂಜನೇಯ ಸ್ವಾಮಿಗೆ ಗಂಧ ಪುಷ್ಪಗಳಿಂದ ಅರ್ಚನೆ ಮಾಡಿ ಆಮೇಲೆ ಅವರಿಗೆ ಸಿಂಧೂರವನ್ನು ಅರ್ಪಿಸಿ ಅದನ್ನು ಪ್ರತಿದಿನ ಹಣೆಗೆ ಧಾರಣೆ ಮಾಡೋದ್ರಿಂದ ಸಕಲ ಕಾಮನೆಗಳು ಕೂಡ ಈಡೇರುತ್ತದೆ. ಎಲ್ಲರಿಗೂ ಹನುಮಂತನ ಆಶೀರ್ವಾದ ದೊರಕಲಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.